ಹಾಂ.
ಇನ್ನೊಂದು ಇಂಚ್ ಎತ್ತೋಣ ಸರ್.
ನೋಡಿ ಜಗದೀಶ್, ಒಂದ್ಸತಿ.
ಹಾಂ, ಓ ಸೂಪರ್ ಸರ್.
ಎಲ್ರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳು. ನಾವೆಲ್ಲ ಪರಿಸರನ ರಕ್ಷಣೆ ಮಾಡಬೇಕು ಎಲ್ಲರೂ ಸೇರಿ, ಜೊತೆಗೆ ಪ್ರಾಣಿ ಪಕ್ಷಿಗಳ ರಕ್ಷಣೆ ಮಾಡಬೇಕು. ನಿಮ್ಮೆಲ್ರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳು. ಜೈ ಶ್ರೀರಾಮ್. ಜೋರಾಗಿ ಜೈ ಶ್ರೀರಾಮ್ ಹೇಳಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ನೋಡಿ, ಇನ್ನೂ ಟಿಫನ್ ಮಾಡಿಲ್ಲ ಹೇಳು.
ಓ, ಹೌದು, ನಂಗೆ ಗೊತ್ತು ನಿಮ್ಮಿದು.
ಕುತ್ಕೊಳ್ಳೋ ಟೈಮ್ಗೆ ಹಾವು ಅಂತ ಬರ್ತಾರೆ, ಮನೆ ಹತ್ರ ಬರ್ತಾರೆ. ಎಲ್ಲೋ ತಮ್ಮ
ಮೇಡ ಚಪ್ಪೆ ಮೇಲೆ
ಇದ್ರ ಕಡೆಗಾ?
ಹ್ಞೂ,
ನೀವೇನು ಚಪ್ಪಲಿ ಎತ್ತಿದ್ರಾ?
ಎತ್ತಿದೆ.
ತಗೊಳಪ್ಪ.
ಅದ್ರ ಮೇಲೆ ಬಿಟ್ಬಿಟ್ಟು ಯಾವ
ಇಲ್ಲ ಇಲ್ಲ.
ಇಲ್ಲ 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 ಬಿಡ, ಸ್ವಲ್ಪ ಹಿಂಗೆ ಎತ್ಬಿಡ, ಹಂಗೆ ಹೇಳ್ತೀನಿ.
ಅಲ್ಲಪ್ಪ, ನೀನು ಹಂಗೆ ಎತ್ತಿದ್ರೆ ಅವನ ಮೇಲೆ ಕುತ್ಕೊಂಡ್ಬಿಡ್ತದೆ, ಅದು ಜರುಗ್ಬಿಡ್ತದೆ.
ಇಲ್ಲ ಇಲ್ಲ, ಅದು ಗ್ಯಾಪ್ ಐತೆ, ಅಲ್ಲಿ ಗ್ಯಾಪ್ ಐತೆ, ಏನಿಲ್ಲ.
ಆ ಕೆಲಸ ಯಾವುದೇ ಕಾರಣಕ್ಕೂ ಅಂತ ಕೆಲಸ ಮಾಡ್ಬೇಡ್ರಪ್ಪ ನೀವು. ಅದೇನಾಗುತ್ತೆ ಗೊತ್ತಾ, ನೀನು ಇಡೋ ಟೈಮಿಗೆ ಬಂದ್ಬಿಡ್ತದೆ ಈ ಕಡೆಗೆ.
ಹಾಂ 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 ಇಲ್ಲ ಇಲ್ಲ.
ಆವಾಗ ಮೇಲೆ ಕೂತ್ಕೊಂಡ್ರೆ ಮುಗೀತ್ ಕತೆ. ದೊಡ್ಡದ ಚಿಕ್ಕದ?
ದೊಡ್ಡದು.
ದೊಡ್ಡ ನಾಗರವ
ಹ್ಞೂ, ಸುಮಾರು ಒಂದು ಇಷ್ಟು ದಪ್ಪ ಇದೆ.
ಆ ಪೈಪ್ಗಿಂತ ದಪ್ಪ ಇದೆ.
ಆ ಪೈಪ್ ದಪ್ಪ ಐತೆ.
ಇದಾ?
ಹಾಂ,
ಇದಾ ಅದಾ?
ಇದು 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 ಇದು
ಇದು ಇದು ಇದು
ಇದು ನಾಗರವ.
ಹಾಂ, ನಾಗರಾವು, ನಾನೇ ನೋಡಿದ್ದು.
ದೊಡ್ಡದೇ ಅದು?
ಇವರಣ್ಣ
ಅವಳ ಕಾಲಲ್ಲಿ
ಹೌದಾ?
ನೋಡಿದ್ದು.
ತುಳ್ಬಿಟ್ಟಿರೋಳು,
ಹಾಂ,
ಓ ಹಾಂ ಹಾಂ.
ಎಗರ್ಬಿಟ್ಟವಳೆ. ಇಲ್ಲಿ ಹೋಲ್ ಐತಿ ಇಲ್ಲಿ.
ಇಲ್ಲ, ಆದ್ರೆ ಅಲ್ಲಿ ತೆಕ್ಕೆ ಹೊಡ್ಕೊಂಡು ಅಲ್ಲೇ ಮಲಗೈತೆ.
ಚಕ್ಕೆ ಉಟ್ಕೊಂಡು ಮಲಗೈತೆ, ತಲೆಗಿಲೆ ಮೇಲೆ ಇಟ್ಕೊಂಡಿದ್ದೀರ. ಈಗ ಒಂದು ಕೆಲಸ ಮಾಡು, ಒಂದು ಟೈಲ್ಸ್ ಥರ ಒಂದು ಏನೋ ಚಕ್ಕೆ ಏನಾದ್ರು ಕೊಡು ನಂಗೆ.
ಹ್ಞೂ,
ನಿಂಗೆ ಎತ್ತುತ್ತಾ ಇದ್ದಂಗೆ ಟೈಲ್ಸ್
ಮೆತ್ತು ಸ್ವಲ್ಪ ಸ್ವಲ್ಪ ಎತ್ತಿ ಎತ್ತಿ ಚಕ್ಕೆ ಕೊಡಬೇಕು.
ನೀನ್ ಬಾರ ಈ ಕಡೆ.
ಅಲ್ಲಿ ಎತ್ಕೊಬ ಅಲ್ಲಿ ಕಲ್ಲು.
ಆಚೆ ಕಡೆ ಕಲ್ಲುಗಳು, ಚಕ್ಕೆ ಪೀಸ್ಗಳು, ಕಲ್ಲು ಪೀಸ್ಗಳು ತಗೋಣ.
ಚಕ್ಕೆ ಪೀಸ್ ಲೇ, ಅದು ಬೇಡ ಅದು.
ಇದೇ ಚಕ್ಕೆ ಪೀಸ್ ಥರನೇ ತಕೋ.
ಯಾವುದೋ ಒಂದು ಕೊಡಿ ಸರ್.
ಅರಮನೆ ನಡುಗಿರುತ್ತೆ. ಹಾವು ಅಂದ್ರೆ ಅರಮನೆ ನಡುಗುತ್ತೆ.
ಹಾಂ, ಇದೆ ಸರ್, ಅಲ್ಲೇ ಇದೆ ಸರ್, ಅಲ್ಲೇ ಇದೆ ಸರ್, ಅಲ್ಲೇ ಇದೆ.
ಕಾಣಿಸ್ತಾ ಇದೆಯಾ?
ಅಬ್ಬಬ್ಬ.
ಹಾಂ ಸರ್,
ಓ ಓ
ಅವು ಸಕ್ಕ ದೊಡ್ಡದದು, ಏನು ಚಿಕ್ಕದು ಅನ್ಕೊಂಡ್ರಿ.
ಬಾಣ.
ಲಾಸ್ಟ್ ಇದೆ ದೊಡ್ಡದು ಅಂದ್ರೆ, ಇದಕ್ಕಿಂತ ದೊಡ್ಡದಾಗಲ್ಲ.
ಹಾಂ
ಬನ್ನಿ ಸರ್ ಹತ್ರ.
ಹಾಂ, ಬಾಣ ಬಾಣ ಬಾಣ, ನಿಮ್ಮ ನೆಂಟರು ಬಂದಾರ, ಬಾಣ.
ಕಾಣಿಸ್ತಾ ಇಲ್ಲಿ ಇಲ್ಲಿ ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ. ಜೈ ಶ್ರೀರಾಮ್.
ಹಂಗಾಗ್ಬೇಕು ನನ್ನ ಪರಿಸ್ಥಿತಿ, ಕಾಲಿಗೆ ಬರ್ತಲ್ಲ.
ಬಂಗಾರಿ, ಎಲ್ಲೂ ಜಾಗ ಇಲ್ಲ ಇರಪ್ಪ, ನೀನು ಎಲ್ಲೋದ್ರು ನೀನು ಕುತ್ಕೊಂಡು. ಇಲ್ಲ ಇಲ್ಲ ಇಲ್ಲ, ಕುಂತ್ಕೊಂಡು.
ಸರ್ ಬಂತು, ಆ ಕಡೆ ಬರ್ತೈತೆ.
ಇಲ್ಲ, ಇರುತ್ತಮ್ಮ.
ಹಾಂ ಸರ್, ಹಾಂ.
ಜೈ ಆಂಜನೇಯ. ಚೀಲ ತಂದ್ರ?
ಅಲ್ಲೇ ಇದೆ ಸರ್, ಅಲ್ಲೇ.
ಅಣ್ಣ, ಎತ್ತಾಕ ಬೀನ ದೊಡ್ಡದ್ ಬೇಕಾ?
ಸಾಕು ಸಾಕು ಬಿಡಿ.
ಇಲ್ಲ.
ಚೆನ್ನಾಗಿದೆಯಾ? ಇನ್ನೊಂದ್ ತರ್ಲ ದೊಡ್ಡದು?
ಇದ್ರ ಕೆಳಗೆಲ್ಲ ತೂತಿಲ್ವಾ?
ಇಲ್ಲ.
ಇಲ್ಲ ರಾಜ್ಕುಮಾರ,
ಈ
ಯಾವಾಗ ಬಂದು ಸೇರ್ಕೊಂತಮ್ಮ ಇದಿಲ್ಲಿ?
ಅಯ್ಯೋ, ನಾನು ಬೆಳಗ್ಗೆ ನೋಡ್ದೆ ಅಣ್ಣ.
ಹಾಂ, ಆಯಿತು, ಬುಸ್ ಕೂತ್ಬೇಡಕ್ಕಲ್ಲ. ಇನ್ನೆಲ್ಲೂ ಜಾಗ ಇಲ್ಲ ಅಲ್ಲ?
ಇಲ್ಲೆಲ್ಲಿ ಜಾಗ ಇಲ್ಲ ಸರ್.
ಅಲ್ಲೆಲ್ಲ ಜಾಗ ಇಲ್ಲ.
ಅದ್ರ ಕೆಳಗಡೆನೇ ಜಾಗ ಇರೋದು.
ಹ್ಞೂ, ಆಯ್ತು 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 ಆಯ್ತು.
ನಾವು ಬುಸ್ ಕೊಡ್ತೈತೆ.
ಹ್ಞೂ, ಬುಸ್ ಕುಡ್ತತೆ.
ಇವಾಗೆಲ್ಲ ಆಮೇಲೆ ನೋಡಿ ಬಿಸ್ಕೊಡೋದ.
ಈಗೆಲ್ಲ ಆಮೇಲೆ ಬಂದಾಗ ನೋಡಿರಂತದ್ದು.
ಇಲ್ಲ, ಸ್ವಲ್ಪ ಹೈಟ್ ಮಾಡೋದ ಸರ್.
ಬೇಡ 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 ಬೇಡ, ಅಷ್ಟೇ ಇರಲಿ. ಬಾಪ್ಪ ಬಂಗಾರ.
ಅವುಗಳು ಪರಿಸರಕ್ಕೆ ಭಾಳ ಹೆಲ್ಪ್ ಮಾಡ್ತಾವೆ ಸರ್.
ಎಲ್ಲ ಸರ್, ಯಾಕೆಂದ್ರೆ ಪರಿಸರ ಎಲ್ಲ ಚೆನ್ನಾಗಿರ್ಬೇಕು ಅಂದ್ರೆ ಇವರೆಲ್ಲ ಇರಬೇಕು ಸರ್, ಎಲ್ಲ ಇರಬೇಕು.
ಹೌದು ಹೌದು ಹೌದು. ಕಪ್ಪೆಗಳು ಹಿಡಿದು ತಿಂತವೆ, ಹಾವು ಇದು ತಿಂತವೆ.
ಬಾಮ್ಮ ಬಂಗಾರಿ, ಆಯಿತು.
ಇಲ್ಲ, ಕಲ್ಲು ಮೆತ್ತಗೆ ಎತ್ತದ ಸರ್.
ಬೇಡ ಬೇಡ, ಕಲ್ಲೆತ್ತದ ಬೇಡ. ಹ್ಞೂ, ಆಯ್ತು ಆಯ್ತು. ಹ್ಞೂ,
ಹ್ಞೂ
ಅಲ್ಲೇ ನೋಡಿದ್ರಾ? ಹಾಂ, ಬಾಗ್ಲೆಲ್ಲ ಮಲಗಿತ್ತೇನಮ್ಮ?
ಹ್ಞೂ ಅಣ್ಣ.
ವಿಡಿಯೋ ಗಿಡಿಯೋ ಮಾಡಿದ್ಯಾ?
ಏ ಇಲ್ಲ ಅಣ್ಣ, ನನ್ ಜೀವ
ಆ ಅಣ್ಣ ಪಾಪ, ಅದಕ್ಕೆ ಏನ್ ಮಾಡಿ
ಹ್ಞೂ.
ತುಳ್ದಿಲ್ಲ, ಪಕ್ಕದಲ್ಲೇ ಕಾಲಿಕ್ಕವಳೆ.
ಹೌದಾ?
ಹಾ.
ಬೆಕ್ ಜೊತೆ ಆಟ ಆಡ್ತೈತೆ,
ಅದೇ ಎದುರ್ಕೊಂಬಿಟ್ಟದು. ಹಾಂ,
ಬೆಕ್ಕು ಜೊತೆ ಆಟ ಆಡ್ತಾ ಇತ್ತು ಅದು,
ಬೆಕ್ ಜೊತೆ ಆಟ ಆಡ್ತೈತೆ ನಿಂತದು.
ಹೌದಾ?
ಎದ್ರಕೊಂಡ್ ಬೆಕ್ಕಿಂಗ್.
ಬೆಕ್ಕು ಎಗರು ಬಿಡ್ತಲ್ಲ, ಇವಾಗ ಅವಾಗ ಪಕ್ಕ ಹೋಗ್ಬಿಟ್ರೆ ನಾವು.
ಹಾಂ, ನೋಡ್ತಾ ಇದ್ದೀನಿ.
ಇಲ್ಲ, ಇನ್ನೊಂದು ಇಂಚ್ ಎತ್ತೋಣ ಸರ್.
ಭಗವಂತ ಬಾಪ್ಪ, ತಾನೇ ಸಾಕಾಗಲ್ಲ, ನೀನು ಅಷ್ಟು ವೇಟ್ ಇದೆಯಾ? ಏನು ಸರ್?
ನಾನು ಇವತ್ತೇ ಇಷ್ಟು ಹತ್ರದಿಂದ
ಹಾಂ
ನಂದು
ಹಾವು ನೋಡ್ತಾ ಇರೋದು.
ಹಾಂ, ನೋಡೋರಾ?
ತಾನೇ ಸಾಕಾಗಲ್ಲ. ಹಾಂ,
ಹ್ಞೂ.
ನೋಡಿ ಜಗದೀಶ್ ಒಂದ್ಸತಿ.
ಹಾಂ, ಓ ಸೂಪರ್ ಸರ್.
ಎಲ್ರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳು ಹೇಳಿ ಜಗದೀಶ್ ಅವರೇ.
ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳು ಸರ್. ಪ್ರಾಣಿ ಪಕ್ಷಿಗಳು.
Happy environment day.
ಹಾವು ನೋಡಲ್ಲಿ.
Thank you sir, thank you sir.
ಹಾಂ, ಬಾರ ಬಂಗಾರ, ಹಂಗೆ ಆ ಥರ ತೋರಿಸ್ತೀನಿ.
ತೋರಿಸಿ ಸರ್, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಸರ್.
ನೋಡಮ್ಮ ಅಲ್ಲಿ ಸುಮ್ಮನೆ ಕೈ ಹಿಂಗೆ ವೇವ್ಸ್ ಮಾಡಿ, ನಿಮ್ಮ ಕಡೆ ತಿರ್ತಾನೆ. ವೇವ್ ಮಾಡಿ, ವೇವ್ ಮಾಡಿ, ಕೈ ವೇವ್ ಮಾಡಿ ಸಾಕು.
ವೇ ಮಾಡಿ, ಈಗ ವೇ ಮಾಡಿ. ಜೈ ಶ್ರೀರಾಮ್. ಅಲ್ಲಿಗೆ. ಹ್ಞೂ, ಹೌದಪ್ಪ, ಬುಟ್ಟ ಬುಟ್ಟ ಯಾವ ಮಾತಾಡ್ತಾ ಇರೋದು? ಹಾಕೊಂಬಿಟ್ಟ ಹಾಕೊಂಬಿಟ್ಟ.
ಹಾಂ ಹಾಂ ಹಾಂ.
ಇಲ್ಲ, ಅದು ಹಾಕ್ತಾರೆ.
ಏನಂತೆ? ಏನು ಹಿಡಿಯೋರ್ಗೆ ಇಷ್ಟು ಅಂತ.
ಬೇಡ ಬೇಡ ಬಿಡಿ.
ಅದೇನು ಬೇಡ ಬೇಡಮ್ಮ, ನಾನು ಅಲ್ಲಿ ಬೇರೆ ಹಾಕ್ತೀನಿ.
ಬೇಡಣ.
ಎಲ್ರಿಗೂ ಗೊತ್ತಿರೋಂಗೆ ಇವತ್ತು ವಿಶ್ವ ಪರಿಸರ ದಿನ, ಗೊತ್ತು ತಾನೆ? World environment day. ನಾವೆಲ್ಲ ಪರಿಸರನ ರಕ್ಷಣೆ ಮಾಡಬೇಕು ಎಲ್ಲರೂ ಸೇರಿ, ಜೊತೆಗೆ ಪ್ರಾಣಿ ಪಕ್ಷಿಗಳ ರಕ್ಷಣೆ ಮಾಡಬೇಕು. ನಿಮ್ಮೆಲ್ರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳು. ಜೈ ಶ್ರೀರಾಮ್. ಜೋರ ಜೈ ಶ್ರೀರಾಮ್ ಹೇಳಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.